ಮಾವಿನಕಟ್ಟಿ ಓಣಿಯ ಶ್ರೀ ವೀರಭದ್ರೇಶ್ವರ ನಾಟ್ಯ ಸಂಘದ ಎಲ್ಲ ಹಿತೈಷಿಗಳಿಗೆ, ಕಲಾವಿದರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈಗ ಒಂದು ನೂರನೇ ಒಂದನೇ ಕಲಾಕುಸುಮ ಆಶಾಲತಾ ಈ ನಾಟಕದ ಉದ್ಘಾಟನೆ ರಿಬ್ಬನ್ ಕತ್ತರಿಸುವುದರೊಂದಿಗೆ ಜರುಗಲಿದೆ. ಈ ಈ ನಾಟಕವನ್ನ ಉದ್ಘಾಟಿಸಲು ಸನ್ಮಾನ್ಯ ಶ್ರೀ ಸವದತ್ತಿಯ ತಾಲೂಕಿನ ಬಿಜೆಪಿ ಮುಖಂಡರಾದ ಸನ್ಮಾನ್ಯ ಶ್ರೀ ವಿರೂಪಾಕ್ಷಪ್ಪನ ಕರಬಸಪ್ಪ ಮಾಮನಿ ಗಣ್ಯರು ಹಾಗೂ ವೇದಿಕೆಯಲ್ಲಿರುವ ಎಲ್ಲರೂ ಗಣ್ಯರು ಇದರಲ್ಲಿ ಪಾಲ್ಗೊಳ್ಳಬೇಕು. ಈ ರಿಬ್ಬನ್ ಕಟ್ ಮಾಡೋದ್ರೊಂದಿಗೆ ನಾಟಕ ಅಧಿಕೃತವಾಗಿ ಉದ್ಘಾಟನೆಯಾಗಲಿದೆ.
ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ.
ಧನ್ಯವಾದಗಳು. ಈಗ ಜ್ಯೋತಿ ಬೆಳಗಿಸುವಿಕೆ ಶ್ರೀ ರಮೇಶಣ್ಣ ಕುಮಾರಿ ಅವರು, ಪ್ರಕಾಶ್ ಗಂಗಪ್ಪ ನಲವಡಿ ಅವರು, ಶ್ರೀ ಶ್ರೀಕಾಂತ್ ಮಲಗೌಡ್ರವರು, ಶ್ರೀ ಸುಭಾಷ್ ಗೀದಿಗೌಡರು, ಶ್ರೀ ರಮೇಶ್ ಗಂಗಣ್ಣವರ್, ಶ್ರೀ ಶ್ರೀಕಾಂತ್ ನೇಗಿನಾಳ್ ಹಾಗೂ ಮುದುಗಪ್ಪ ಬಾಜಪ್ಪಗಳು ಮುದುಕಪ್ಪ ಬಾಜಪ್ಪಗಳು ಈ ಎಲ್ಲ ಮಹನೀಯರಿಂದ ಜ್ಯೋತಿ ಪ್ರಜ್ವಲಿಸಿ ನಾಟಕಕ್ಕೆ ಚಾಲನೆ ನೀಡಬೇಕಾಗಿ ನಮ್ರ ವಿನಂತಿ.
ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ. ದೀಪ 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 ದೀಪ. ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ. ದೀಪ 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 ದೀಪ.
ಧನ್ಯವಾದಗಳು, ಧನ್ಯವಾದಗಳು. ಈಗ ಶ್ರೀ ಗುರುಶಾಂತ್ ಚಂದ್ರಗಿ ಅವರು, ಸುಭಾಷ್ ಗಂಗಣ್ಣವರು, ಶ್ರೀಶೈಲ್ ಗುಂಡ್ಲ್ ಅವರು ಮುಂದ್ಗಡೆ ಬರಬೇಕು. ಅವರು ಬಲೂನ್ ಸ್ಫೋಟಿಸಿ ಈ ನಾಟಕಕ್ಕೆ ಶುಭ ಕೋರಬೇಕಾಗಿ ನಮ್ಮ ವಿನಂತಿ. ಬಲೂನ್ ಸ್ಫೋಟಕ ಆಗಿರುವಂತಹ ಪುರಸಭೆಯ ಸದಸ್ಯರಾಗಿರುವಂತಹ ಗುರುಶಾಂತ್ ಚಂದ್ರಗಿ, ಶ್ರೀ ಸುಭಾಷ್ ಗಂಗಣ್ಣವರ್, ಶ್ರೀ ಶ್ರೀ ಶ್ರೀಶೈಲ್ ಗುಂಡ್ಲೂರ್ ಅವರು ದಯವಿಟ್ಟು ಆಗಮಿಸಬೇಕಾಗಿ ನಮ್ರ ವಿನಂತಿ. ಶ್ರೀ ಈಶ್ವರ್ ಕರಿಕಟ್ಟಿ ಅವರು ಹಾಗೂ ಶ್ರೀ ನೇಗಿನಾಳ್ ನಾಗರಾಜ್ ಅವರು ಬರ್ರಿ, ಇಬ್ರು ಬರ್ರಿ ಬರ್ರಿ ಬರ್ರಿ. ಬಲೂನ್ ಸ್ಫೋಟಕದಲ್ಲಿ ತಾವು ಬಂದು ಪಾಲ್ಗೊಳ್ಬೇಕು. ಪುರಸಭೆ ಸದಸ್ಯರು ಶ್ರೀ ಈಶ್ವರ್ ಕರಿಕಟ್ಟಿ ಅವರು ಹಾಗೂ ನೇಗ್ನಾಳ್ ಅವರು ಅವರಷ್ಟು ಬರ್ತಾರೆ. ಅವರೊಂದಿಬ್ರು ಬರ್ತಾರೆ, ಇಲ್ಲೇ ಅದಾರ. ಬರ್ರಿ ಬರ್ರಿ ಒಳಗ್ ಬರ್ರಿ.
ಅತ್ಯಂತ ಉತ್ಸಾಹದಿಂದ ಬಲೂನ್ ಸ್ಫೋಟಗೊಳಿಸಿ ನಾಟಕಕ್ಕೆ ಚಾಲನೆ ಕೊಡುವಂತಹ ಎಲ್ಲ ಮಹನೀಯರಿಗೆ ಧನ್ಯವಾದಗಳು. ಗೊಂದಿ ಮಹಾನಗರದಿಂದ ಆಗಮಿಸಿರುವಂತಹ ಸ್ನೇಹಿತರಾದ ಶ್ರೀ ಉಮೇಶ್ ದಂಡಿನವರಿಗೆ ವೀರಭದ್ರೇಶ್ವರ ನಾಟ್ಯ ಸಂಘದ ವತಿಯಿಂದ ಅತ್ಯಂತ ಹೃತ್ಪೂರ್ವಕವಾದ ಸ್ವಾಗತ ಬಯಸ್ತಾ ಅವರಿಗೆ ಗೌರವದ ಮಾಲಾರ್ಪಣೆ ಶ್ರೀ ಶಿವು ಚಿಕ್ಕುಂಬಿ ಅವರು ಮಾಲಾರ್ಪಣೆಯನ್ನ ನಮ್ಮ ಉಮೇಶ್ ದಂಡಿನವರಿಗೆ ಮಾಡಬೇಕು. ಗೌರವದ ಮಾಲಾರ್ಪಣೆ. ಬಸವ
ನೀ ಕೊಟ್ಟ ಜ್ಞಾನವ,
ಇದೇ ಸಂದರ್ಭದಲ್ಲಿ ಶ್ರೀ ವೀರಭದ್ರೇಶ್ವರ ನಾಟ್ಯ ಸಂಘದವರು ಮಾವಿನಕಟ್ಟಿ ಓಣಿ ಇವರು ನಮ್ಮ ನಾಟಕ ಉದ್ಘಾಟಿಸಲು ಆಗಮಿಸಿರುವಂತಹ ಸವದತ್ತಿಯಿಂದ ಆಗಮಿಸಿರುವಂತಹ ಜನಪರ ನಾಯಕರಿಗೆ ಗೌರವ ಸನ್ಮಾನವನ್ನು ಮಾಡಬೇಕಂತ ಇಚ್ಛೆ ಪಟ್ಟಿದ್ದಾರೆ. ದಯವಿಟ್ಟು ಸನ್ಮಾನ್ಯ ಶ್ರೀ ವಿರೂಪಾಕ್ಷಣ್ಣ ಮಾಮನಿಯವರು ಗೌರವ ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ನಮ್ರ ವಿನಂತಿ. ತಮಗೆ ಗೊತ್ತಿದೆ
ನೀ ಕೊಟ್ಟ ಜ್ಞಾನವ, ನೀ ಕೊಟ್ಟ ಗಾನವ, ನೀ ಕೊಟ್ಟ ಜ್ಞಾನವ, ನೀ ಕೊಟ್ಟ ದಾನವ, ನೀ ಕೊಟ್ಟ ಸೌಖ್ಯವ ಪಡೆದು ಪರರನು ಮೇಲೆ, ನೀ ಕೊಟ್ಟ ಸೌಖ್ಯವ ಪಡೆದು ಪರರನು ಮೇಲೆ.
ಧನ್ಯವಾದಗಳು. ತಮಗೆ ಗೊತ್ತಿದೆ, ಸವದತ್ತಿಯಲ್ಲಿ ಮಹಾ ದೊಡ್ಡ ರಂಗವೇದಿಕೆಯಲ್ಲಿ ಕಿತ್ತೂರು ಚೆನ್ನಮ್ಮ ನಾಟಕವನ್ನ ಅದ್ದೂರಿಯಾಗಿ ಆನೆ ಕುದುರೆಗಳನ್ನ ಒಂಟೆಗಳನ್ನ ಜೀವಂತವಾಗಿ ತರಿಸಿ ಆಡಿಸಿ ಅಲ್ಲಿ ಪ್ರದರ್ಶಿಸಿರುವಂತಹ ಮಹನೀಯರು ನಮ್ಮ ವಿರೂಪಾಕ್ಷಣ್ಣ ಮಾಮನಿಯವರು ಅಂತ ಹೇಳ್ತಾ ಇನ್ನೋರ್ವ ಹಿರಿಯರಿಗೆ ಗೌರವ ಸನ್ಮಾನ. ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾಗಿ ಕಾರ್ಯವನ್ನು ಮಾಡ್ತಾ ಎಲ್ಲರ ಒಂದು ವಿಶ್ವಾಸ ಗಳಿಸಿರುವಂತಹ ಸನ್ಮಾನ್ಯ ಶ್ರೀ ರಮೇಶಣ್ಣ ಗೋಮಡಿ ಅವರಿಗೆ ಅಭಿಮಾನದ ಗೌರವದ ಸತ್ಕಾರ ಮಾವಿನಕಟ್ಟಿ ಓಣಿ ಅವರಿಂದ.
ನೀ ಕೊಟ್ಟ ಸೌಖ್ಯವ ಪಡೆದು ಪರರನು ಮೇಲೆ, ನನ್ನ ನೀ ಕೊಟ್ಟ ಜ್ಞಾನವ, ನೀ ಕೊಟ್ಟ ದಾನವ, ನೀ ಕೊಟ್ಟ ಜ್ಞಾನವ, ನೀ ಕೊಟ್ಟ ದಾನವ.
ಧನ್ಯವಾದಗಳು. ನಾಟಕದ ಕಲಾಭಿಮಾನಿಗಳನ್ನುದ್ದೇಶಿಸಿ ನಾಟಕಕ್ಕೆ ಶುಭ ಹಾರೈಸಿ ಕಲೆಯನ್ನ ಉಳಿಸಿ ಬೆಳೆಸುವಲ್ಲಿ ಮಾವಿನಕಟ್ಟಿ ಓಣಿಯವರ ಶ್ರಮ, ತ್ಯಾಗ, ಕೊಡುಗೆಯನ್ನ ಕುರಿತಾಗಿ ನಾಲ್ಕು ಜನ ಹಿರಿಯರು ಎರಡೆರಡು ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಈ ಸಂದರ್ಭದಲ್ಲಿ ಹೇಳಲಿದ್ದಾರೆ. ತಾವೆಲ್ಲ ಅವರ ಮಾತುಗಳನ್ನ ಆಲಿಸಿ ಸಮಾರಂಭದ ಘನತೆ ಗೌರವವನ್ನ ಕಾಪಾಡಿಕೊಳ್ಳುವರು ಎಂಬ ವಿಶ್ವಾಸ ನಮಗಿದೆ ಅಂತ ಹೇಳ್ತಾ ಈಗ ಪ್ರಾರಂಭದಲ್ಲಿ ಶ್ರೀ ಬಾಳಪ್ಪಣ್ಣ ಹುಲಿಯವರು ಎರಡು ಮಾತುಗಳನ್ನ ತಮ್ಮ ಮುಂದೆ ಆಡಲಿದ್ದಾರೆ. ದಯವಿಟ್ಟು ಬನ್ನಿ ಸರ್.
ನಮ್ಮ ಊರಿನ ಆರಾಧ್ಯ.